ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದಾಗ ಲೋಕಸಭಾ ಚುನಾವಣೆ ಬಹಳ ಗರಿಗೆದರೈತ್ರಿ. ಯಾಕೋ ಕಾಕ ಗರಿಗೆದರೈತಿ ಅನ್ನಕತ್ತಿರ್ಬೇಕು ನೀವು. ಈಗ ದಿಢೀರ ಬದಲಾವಣೆಯತ್ತ ಧಾರವಾಡ ಲೋಕಸಭಾ ಮತ್ತು ಹಾವೇರಿ ಲೋಕಸಭಾ ಕಾಂಗ್ರೆಸ್ ಟಿಕೆಟ್ಗಳು ಬದಲಾವಣೆ ಹಾದಿಯತ್ತ ಹೊಂಟೈತಿ. ಬಹಳ ತಲೆ ಕೆಡ್ಸ್ಕೊಂಡೈತಿ ಹೈಕಮಾಂಡ. ಎನಿ ಕಂಡೀಷನ್, ಯಾವುದೇ ಪರಿಸ್ಥಿತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಗೆಲ್ಲಬೇಕಂತ ಹೇಳಿ ಐದು ಗ್ಯಾರಂಟಿಯ ಪ್ರಮುಖ ಕಾರಣದಿಂದ ನೂರ ಮೂವತ್ತಾರು ಸೀಟು ತಂದಂತ ಇನ್ನು ಇಪ್ಪತ್ತೆಂಟು ಸೀಟು ಗೆಲ್ಲಬೇಕನ್ನಾಕತೈತ್ರಿ ಕಾಂಗ್ರೆಸ್ಸು. ಈಗ ಧಾರವಾಡ ಲೋಕಸಭಾ ಅಖಾಡಕ್ಕೆ ಇನ್ನೂವರೆಗೆ ಕಾಂಗ್ರೆಸ್ ಟಿಕೆಟ್ ಫೈನಲ್ ಆಗಿಲ್ರಿ. ಹಾವೇರಿ ಟಿಕೆಟ್ ಫೈನಲ್ ಆದರೂ ಸಹಿತ ಅಲ್ಲಿ ಬದಲಾವಣೆಯ ಗಾಳಿ. ಅಲ್ಲಿ ಈಗ ಯಾರನ್ನ ಕರ್ಕೊಂಬರೋ ಸಲುವಾಗಿ ವಿಚಾರ ಮಾಡಾಕತೈತಿ ಹೈಕಮಾಂಡ್. ಆ ವ್ಯಕ್ತಿಯನ್ನ ಹುಡುಕ್ಯಾಡಕತೈತ್ರಿ. ಆ ವ್ಯಕ್ತಿ ಸಿಕ್ಕ ತಕ್ಷಣ ಅವರನ್ನ ನೇರವಾಗಿ ಎ ಐ ಸಿ ಸಿ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರು ದೆಹಲಿಗೆ ಬುಲಾವ್ ಮಾಡಿದಾರ. ಅವರು ಹೋಗ್ಯಾರ. ಅವರು ಯಾರು? ಈಗ ಒಂದ್ ಸಾರಿ ಅಲ್ಲಿ ಸಂಸತ್ ಸದಸ್ಯರಿದ್ದರು, ಎರಡು ಸಾರಿ ಶಾಸಕರಿದ್ದರು, ಪ್ರಮುಖ ಪಂಚಮಶಾಲಿ ಸಮುದಾಯದ ಧುರೀಣರಿದ್ರು. ಕರ್ನಾಟಕ ರಾಜ್ಯಕ್ಕೆ ಅಪಾರ ಕೊಡುಗೆ ಕೊಟ್ಟಂತ ಆ ಹಳೆಯ ಮಾಜಿ ಸಂಸತ್ ಸದಸ್ಯರನ್ನ ಕರ್ಕೊಂಬಂದ್ರ ಹಾವೇರಿ ಮತ್ತು ಧಾರವಾಡ ಯಾವುದೇ ಪರಿಸ್ಥಿತಿಯಲ್ಲಿ ಎರಡೂ ಕಡೆ ಒಂದು ಕಡೆ ಟಿಕೆಟ್ ಕೊಟ್ರ ಗೆಲುವು ಖಚಿತ ಅಂತಾರ ಅವರ ಅಭಿಮಾನಿ ಬಳಗ. ಆ ವ್ಯಕ್ತಿ ಯಾರು? ಮಂಜುನಾಥ್ ಕುನ್ನೂರ್ ಹೆಸರು ಕೇಳಿರ್ಬೇಕ್ರಿ ನೀವು. ಸಮಾಜ ಸೇವೆ, ಧಾರ್ಮಿಕ ಭಾವನೆಯುಳ್ಳಂಥ ವ್ಯಕ್ತಿ, ಜಾತ್ಯತೀತ ವ್ಯಕ್ತಿ, ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ವರ್ಗ ಮತ್ತು ಅನೇಕ ಸಣ್ಣ ಪುಟ್ಟ ಚಿಕ್ಕ ಜಾತಿ ಧರ್ಮದವರ ಜೊತೆ ಪ್ರೀತಿ ಬಾಂಧವ್ಯದಿಂದ ಹೃದಯವಂತಿಕೆ ಮೆರೆದಂಥ ಅದೇ ಮಂಜುನಾಥ ಕುನ್ನೂರ್ಗೆ ಈಗ A I C C high command ಬುಲಾವ್ ಮಾಡೈತ್ರಿ. ದೆಹಲಿಗೆ ದಿಢೀರ ರಾತ್ರಿ ಪ್ರಯಾಣ ಮಾಡ್ಯಾರ್ರಿ ನಿನ್ನೆ. ಈಗ ಅಲ್ಲಿ ಕಾರ್ಯಚಟುವಟಿಕೆ ಸಾಯಂಕಾಲ ಏಳು ಗಂಟೆಯಿಂದ ಪ್ರಾರಂಭ ಆಗೋದು. ಅಲ್ಲಿ ವೇಣುಗೋಪಾಲ ಅಖಾಡ ಇಳಿಯವ್ರು, ಮಲ್ಲಿಕಾರ್ಜುನ ಖರ್ಗೆ ಇಳಿಯವ್ರು, ಸತೀಶ್ ಜಾರಕಿಹೊಳಿ ಇಳಿಯವ್ರು, ಅನೇಕ ಮುಖಂಡರ ಮಾತುಗಳನ್ನು ಕೇಳಿ ಈಗ ಮಂಜುನಾಥ ಕುನ್ನೂರು ಲೋಕಸಭಾ ಹಾವೇರಿಗೆ ಟಿಕೆಟ್ ಕೆಟ್ಟರು ಸಹಿತ ಅಲ್ಲಿ ಗೆಲುವು, ಧಾರವಾಡಕ್ಕೂ ಕೊಟ್ಟರು ಗೆಲುವು ಅಂತಾರ ಅವರ ಅಭಿಮಾನಿ ಬಳಗ. ಪಂಚಮಶಾಲಿ ಸಮುದಾಯ ಒಂದು ಕರ್ನಾಟಕ ರಾಜ್ಯದಲ್ಲಿ ಪ್ರಮುಖ ಸಮುದಾಯ, ಸಮಾಜಕ್ಕೆ ಅಪಾರ ಕೊಡುಗೆ ಕೊಟ್ಟಂತ ಈ ಪಂಚಮಶಾಲಿ ಈ ಜನಾಂಗದಿಂದ ಕನಿಷ್ಠ ಆರರಿಂದ ಏಳು ಸಂಸತ್ ಸದಸ್ಯರನ್ನ ಆಯ್ಕೆ ಮಾಡಬೇಕನ್ನೋದು ಈ ಸಮುದಾಯ ಪಣ ತೊಟ್ಟಾಗ ಅಲ್ಲಿ ಅಹಿಂದ ಮತಗಳು ಸಹಿತ ಇದೇ ಮಂಜುನಾಥ ಕುನ್ನೂರ್ಗೆ ಸಪೋರ್ಟ್ ಮಾಡಿದ್ರ ಧಾರವಾಡನೂ ಗೆಲುವಾಕೈತ್ರಿ, ಸ ಹಾವೇರಿನೂ ಗೆಲುವಾಕೈತಿ. ಅದರ ಸಲುವಾಗಿ ಮಂಜುನಾಥ ಕುನ್ನೂರ್ನ ಈಗ ಹೈಕಮಾಂಡ್ ಕರೆದೈತ್ರಿ.
ಮಂಜುನಾಥ್ ಕುನ್ನೂರ್ ಈಗಾಗಲೇ ಸಂಸತ್ ಸದಸ್ಯರಾದವರು, ಅಪಾರ ಅನುಭವವುಳ್ಳಂಥ ವ್ಯಕ್ತಿ. ಹೊಸದಾಗಿ ಸಂಸತ್ ಸದಸ್ಯನ ಆರಿಸಿ ತಂದ್ರೆ ಅವ ಸಂಸದ ಅರ್ಥ ಮಾಡ್ಕೊಳಕ್ಕೆ ಎರಡು ಮೂರು ವರ್ಷ ಹೊಕ್ಕೈತಿ, ಇರೋದು ಪ್ರೀಡ ಐದು ವರ್ಷ ಇರ್ತೈತಿ. ಅನುಭವಿಕ ವ್ಯಕ್ತಿನ ಸಂಸತ್ ಸದಸ್ಯನಾಗಿ ಕಳಿಸಿದ್ರೆ ಇನ್ನು ಲೋಕಸಭೆಯಲ್ಲಿ ನಮಗೆ ಅಭಿವೃದ್ಧಿ ಕ್ಷೇತ್ರದತ್ತ ಬಹಳ ಲಾಭ ಆಗತೈತಿ ಅಂತಾರ ಪ್ರಜ್ಞಾವಂತ ಮತದಾರರು ಮತ್ತು ಅಲ್ಲಿಯ ಹಿತಚಿಂತಕರು. ಯಾವುದೇ ಜಾತಿ ಧರ್ಮ ಇರಲಿ, ಅಲ್ಲಿ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಇರಲಿ, ಬಸವಣ್ಣರ ನಾಡಿನಲ್ಲಿ ಹುಟ್ಟಿದಂಥ ಇದೇ ಮಂಜುನಾಥ ಕುನ್ನೂರ್ ಈ ಎಲ್ಲರ ಜೊತೆ ಅನ್ಯೋನ್ಯ ಸಂಬಂಧ, ಅಜಾತ ಶತ್ರು ಅಂಥೇಳಿ ಬೆನ್ನು ಚಪ್ಪರಿಸಿಕೊಳ್ಳುವ ಜನ ಇವತ್ತು ಇದೇ ಮಂಜುನಾಥ ಕುನ್ನೂರ್ಗೊಂದು ಬಿರುದು ಕೊಟ್ಟಾರ್ರಿ. ಅದೇ ಬಿರುದು ಸಮಾಜ ಸೇವಕ ಅಂಥೇಳಿ. ಅವರು ಲೋಕಸಭಾ ಸದಸ್ಯರಿದ್ದಾಗ ಅಲ್ಲಿ ಅನೇಕ ಯೋಜನೆಗಳನ್ನು ಹಾವೇರಿಯಲ್ಲಿ ಮಾಡಿದ್ದು ಈಗ ಜೀವಂತ ಸಾಕ್ಷಿ ಇದಾವ. ಈಗ ಮಂಜುನಾಥ ಕುನ್ನೂರ ಅಖಾಡ ಕೇಳಿದ ತಕ್ಷಣ ಅಲ್ಲಿ ಬಸವರಾಜ ಬೊಮ್ಮಾಯಿ ಒಲ್ಯೋ ಯಪ್ಪ ಟಿಕೆಟ್ ಅನ್ನಾಕತ್ತಾರ. ಇನ್ನು ಅದರ ಸಲುವಾಗಿ ಏನು ವಿಚಾರ ಮಾಡತೈತಿ ಭಾರತೀಯ ಜನತಾ ಪಕ್ಷ ಇನ್ನು ನೋಡ್ಬೇಕಲ್ರಿ. ಯಾಕಂದ್ರೆ ಕಾಂಗ್ರೆಸ್ಸು ತಕ್ಷಣ ಯಾವುದೇ ಅಭ್ಯರ್ಥಿಗಳನ್ನ ಘೋಷಣೆ ಮಾಡುವಾತ್ರಿ. ಯಾಕೆ ಮಾಡುವಾತಂದ್ರೆ ಅಲ್ಲಿ ಯಾವುದೇ ಪರಿಸ್ಥಿತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಐತಿ, ಇಲ್ಲಿ ಇಪ್ಪತ್ತೆಂಟು ಲೋಕಸಭಾದಲ್ಲಿ ಇಪ್ಪತ್ತೈದು ಕೊಡ್ಬೇಕಂತೇಳಿ ಇವರು ವಚನ ಕೊಟ್ಟ ಬಂದಾರ. ಆ ವಚನ ಭಂಗ ಆಗಬಾರ್ದಂತೇಳಿ ಹಳೆಯ ಹುಲಿಗಳನ್ನು, ಅನುಭವಿಕ ಹುಲಿಗಳನ್ನು ಅಖಾಡಕ್ಕೆ ಇಳಿಸೋ ಸಲುವಾಗಿ ಮಂಜುನಾಥ ಕಣ್ಣೂರವರ ಹೆಸರು ಈಗ ಬಹಳ ಚಾಲ್ತಿಯಾಗೈತಿ. ಈಗ ಧಾರವಾಡಕ್ಕೆ ಕೊಡ್ತಾರೋ ಹೈಕಮಾಂಡ, ಏನು ಹಾವೇರಿಗೆ ಕೊಡ್ತಾರೋ, ಎರಡೂ ಕಡೆ ಕೊಟ್ಟರು ಸಹಿತ ಈ ಮಂಜುನಾಥ ಕುನ್ನೂರನ್ನ ಆರಿಸಿ ತರ್ತೀವಿ ನಾವು ಅಂತೇಳಿ ಹಾವೇರಿ ಮತ್ತು ಧಾರವಾಡ ಜನ ಹೇಳಾಕತ್ತಾರ. ಅಂದಮೇಲೆ ಇನ್ನು ಮಂಜುನಾಥ ಕೊನ್ನೂರ್ ಅವರಿಗೆ ಇನ್ನು ಹೈಕಮಾಂಡ್ ಬುಲಾವ್ ಬಂದೈತಿ. ಮಂಜುನಾಥ ಕೊನ್ನೂರ್ ಅವರು ದೆಹಲಿಯಲ್ಲಿ ಬಿಡಾರು ಹುಡ್ಯಾರ, ಅವರ ಅಸಂಖ್ಯಾತ ಅಭಿಮಾನಿ ಬಳಗದೊಂದಿಗೆ ಹೋಗ್ಯಾರ. ಇನ್ನು ಅಲ್ಲಿ ಯಾವ ರೀತಿ ಅವರ ಪರವಾಗಿ ಇನ್ನು ಟಿಕೆಟ್ ಒಲಿತೈತಿ, ಅದೃಷ್ಟದ ಮಾಲೆ ಮಂಜುನಾಥ್ ಕುನ್ನೂರವರ ಕೊರಳಿಗೆ ಬೀಳುವುದರಲ್ಲಿ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟ ತಕ್ಷಣ ಹಾವೇರಿಗೆ ಕೊಡ್ತಾರೋ ಏನು ಧಾರವಾಡಕ್ಕೆ ಕೊಡ್ತಾರೋ ಇನ್ನು ಕಾದು ನೋಡ್ಬೇಕಷ್ಟೇ ರೀ. ಕ್ಷಣ ಕ್ಷಣದ ಬದಲಾವಣೆ ಆಗಾಕತ್ತವ್ರು ಕರ್ನಾಟಕ ರಾಜ್ಯದಲ್ಲಿ. ಈಗ ಬಾಗಲಕೋಟದಲ್ಲಿ ಬದಲಾವಣೆ ಗಾಳಿ, ಮತ್ತೆ ಮುಂಚೂಣಿಯಲ್ಲಿ ವೀಣಾ ಕಾಶಪ್ಪನವರ, ತರಾತುರಿಯಲ್ಲಿ ಇನ್ನು ದಿಲ್ಲಿಗೆ ಬುಲಾವ್, ಇನ್ನು ವೀಣಾ ಕಾಶಪ್ಪನವರಿಗೆ ಟಿಕೆಟದ ವಿಜಯದ ಕೊರಮಾಳೆ ಇನ್ನು ಅವರ ಕೊರಳಿಗೆ ಬೀಳ್ತೈತಿ, ಆರಿಸಿ ಬರುವುದು ಖಚಿತ ಅಂಥೇಳಿ ನಮ್ಮ ಸಮೀಕ್ಷೆ ಹೇಳೈತಿ. ಇನ್ನು ಪಂಚಮಶಾಲಿಯಲ್ಲಿ ಐದಾರು ಜನ ಸಂಸದರಾಗಬೇಕು ಅನ್ನೋದು ಆ ಸಮುದಾಯ ಪಣ ತೊಟ್ಟೈತಿ ಅಂದಮೇಲೆ ಇನ್ನು ಜನ ಬೆನ್ನು ಹತ್ತತಾರಲ್ರಿ. ಧಾರವಾಡದ ಪ್ರಜ್ಞಾವಂತ ಮತದಾರರು ಧಾರವಾಡ ಲೋಕಸಭೆಗೆ ಎಂಥ ವ್ಯಕ್ತಿ ಬೇಕು, ಎಂಥ ವ್ಯಕ್ತಿ ನಮಗೆ ಆಯ್ಕೆ ಮಾಡ್ಕೋಬೇಕು, ಯಾವ ರೀತಿ ನಮ್ಮ ನೆನೆಗುದಿಗೆ ಬಿದ್ದಂಥ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಜಾರಿಗೆ ತರಬೇಕು, ನಿರುದ್ಯೋಗಿಗಳ ನಿವಾರಣೆ ಆಗಬೇಕು, ಮಹಿಳಾ ಸಬಲೀಕರಣ ಯೋಜನೆ ಅಂತ ಕಾರ್ಯಕ್ರಮಗಳನ್ನ ಹಾಕೋಬೇಕು, ಅನೇಕ ಕಾರ್ಖಾನೆಗಳನ್ನು ತರಬೇಕು, ಲಕ್ಷಾಂತರ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡುವಂಥ ಭರವಸೆ ಕೊಟ್ಟಾರ ಈಗಾಗಲೇ ರಾಹುಲ್ ಗಾಂಧಿ. ಆ ರಾಹುಲ್ ಗಾಂಧಿಯ ಭರವಸೆಯೊಂದಿಗೆ ಕರ್ನಾಟಕ ರಾಜ್ಯದಲ್ಲಿ ಐದು ಗ್ಯಾರಂಟಿ ಕೊಟ್ಟ ತಕ್ಷಣ ಜಾರಿಗಿನೂ ಸಹಿತ ತಂದಾರ. ಇನ್ನು ರಾಹುಲ್ ಗಾಂಧಿ ಕೊಟ್ಟಂಥ ಗ್ಯಾರಂಟಿಗೆ ಇನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಒಂದು ಬಿಗ್ ಟಾನಿಕ್ ಆಗತೈತ್ಯೋ? ಕರ್ನಾಟಕದ ಮಹಾಜನತೆ, ಮಹಾಪ್ರಬುದ್ಧ ಮತದಾರರು ಇನ್ನು ನಿರ್ಣಯ ತಗೋಬೇಕು. ಹಂಗಾದ್ರೆ ಮಂಜುನಾಥ ಕುನ್ನೂರು ಹಾವೇರಿ ಕನಕ ಕೇಳಿದ್ರ ಏನು ಆಗತೈತಿ ಪರಿಸ್ಥಿತಿ? ಇನ್ನು ಇಲ್ಲಿ ಟಿಕೆಟ್ ಘೋಷಣೆ ಆಗೈತಿ ಅಂತ ಹೇಳಕತ್ತಾರ. ಆ ಟಿಕೆಟ್ ಬದಲಾವಣೆ ಆಗುದ್ರಿ ಹಾವೇರಿದ. ಇನ್ನು ಧಾರವಾಡ ಲೋಕಸಭಾ ಚುನಾವಣೆ ಇನ್ನೂ ಘೋಷಣೆ ಆಗೈತಿ. ಘೋಷಣೆ ಆದ ತಕ್ಷಣ ಟಿಕೆಟ್ ಇನ್ನೂ ಅನೌನ್ಸ್ ಆಗಿಲ್ಲ. ಅಲ್ಲಿಯೂ ಸಹಿತ ಮುನ್ ಮಂಜುನಾಥ ಕುನ್ನೂರವರ ಹೆಸರು ಚಲಾವಣೆಯಲ್ಲಿ ಬರಾಕತೈತಿ ಅಂದಮೇಲೆ ಹೈಕಮಾಂಡ್ ಮಂಜುನಾಥ್ ಅವರನ್ನ ಕರೆಸಿದ್ದೆ ಅದಕ್ಕೆ ಇನ್ನು ಟಿಕೆಟ್ ಕೊಟ್ಟಲ್ಲಿ ಬೆನ್ನು ಚಪ್ಪರಿಸ್ತೈತಿ. ಇನ್ನು ಲೋಕಸಭಾ ಚುನಾವಣೆ ರಣಕಹಳೆ ಮೊಳಗೋದು ಕ್ಷಣ ಕ್ಷಣದಲ್ಲೇ ಬದಲಾವಣೆ ಆಗಾಕತೈತಿ. ಹಂಗಾದ್ರೆ ಮಂಜುನಾಥ ಕುನ್ನೂರು ಅಭಿಮಾನಿ ಬಳಗದ ದಾವಣಗೆರೆ ಮತ್ತು ಸಾರಿ ಹಾವೇರಿ ಮತ್ತು ಧಾರವಾಡ ಮತದಾರ ಕ್ಷೇತ್ರರು ಯಾವ ರೀತಿ ನಿಮ್ಮ ಅನಿಸಿಕೆಗಳದಾವ ಮಂಜುನಾಥ ಕುನ್ನೂರ್ ಬಗ್ಗೆ? ಅವರು ಈ ಹಿಂದೆ ಶಾಸಕರಾಗಿದ್ದ ಮಾಡಿದ ಸಾಧನೆಗಳು, ಅವರು ಈ ಹಿಂದೆ ಸಂಸತ್ ಸದಸ್ಯರಿದ್ದಾಗ ಏನೇನು ಕಾರ್ಯಚಟುವಟಿಕೆ ಮಾಡಿ ನಿಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಏನು ಉಡುಗೊರೆ ಕೊಟ್ಟಾರ, ಆ ಅನಿಸಿಕೆಗಳನ್ನು ನನಗೆ ಹಾಕರಿ. ಯಾಕೆಂದರೆ ಸೌಮ್ಯ ಸ್ವಭಾವದ ವ್ಯಕ್ತಿ, ಜನರಿಗೆ ಸರಳವಾಗಿ ವಿರಳವಾಗಿ ಸಿಗುವಂಥ ಸರಳ ಸಜ್ಜನಿಕೆ ರಾಜಕಾರಣಿ ಮಂಜುನಾಥ ಕುನ್ನೂರ್ಗ ಬೆನ್ನ ಹತ್ಯಾರ ಅಂದಮೇಲೆ ಆಯ್ಕೆ ಗೆಲುವು ನಿಮ್ಮ ಕೈಯಾಗೈತಲ್ರಿ. ಹಂಗಾದ್ರೆ ಕಡಕ ಜವಾರಿ ಕಾಕ ಈ ಸಮೀಕ್ಷೆಯೊಂದಿಗೆ ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನೀವು ನಂಬರ್ ಒನ್ ನ್ಯೂಸ್ ಕನ್ನಡ ಯೂಟ್ಯೂಬ್ದಾಗ ಬಟನ್ ಹೊಡಿದು ಮರಿಬಾರದು. ಎಲ್ಲಿವರೆಗೆ ಬಟನ್ ಹೊಡಿದು ಮರಿತೀರಿ ಅಲ್ಲಿವರೆಗೆ ನಿಮಗೆ ನೋಟಿಫಿಕೇಶನ್ ಬರುವುದಿಲ್ಲ. ನೇರ ನೇರ ಸುದ್ದಿಗಾಗಿ ನಂಬರ್ ಒನ್ ನ್ಯೂಸ್ ಕನ್ನಡ ಕಡಕ ಜವಾರಿ ಮರ್ಯಾಕ ಹೋಗಬೇಡ್ರಿ, ನೋಡ್ಕೋತ ಹೋಗ್ರಿ. ಮತ್ತೊಂದು ಜವಾರಿ ಸುದ್ದಿಯೊಂಗೆ ಬರ್ತೀನಿ. ನಮಸ್ಕಾರ.